ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಅರಣ್ಯ ಕಡೆ ಈ ಕಡೆ ಬಂದಾಗ ನಮಗೆ ಅನೇಕ ರೀತಿಯ ಗಿಡ ಮರಗಳು ಕಾಣಿಸ್ತವೆ, ಬಳ್ಳಿಗಳು. ಅದರಲ್ಲಿ ಒಂದು ಈ ಕಾಡು ಚಿಕ್ಕಡೆ ಅಂತ. ಈ ಕಾಡು ಚಿಕ್ಕಡೆ ನಾವು ಕೆಲವರು ಏನು ಮಾಡ್ತಾರೆ, ರೈತರು ಮನೆ ಮುಂದೆ ಹಾಕಿ ಬೆಳೆಸ್ಕೊತಾರೆ. ಬೆಳೆಸ್ಕೊಂಡು ಆ ಚಿಕ್ಕಡೆ ಕಾಯಿನ ಸೇವನೆ ಮಾಡ್ತಾ ಬಂದರೆ ಈ ಹಸಿವೆಂಬುದು ಇರಲ್ಲ, ಹಸಿವನ್ನು ಕಡಿಮೆ ಮಾಡ್ತದೆ. ಅಂಥ ಶಕ್ತಿ ಇದಕ್ಕಿದೆ. ಆ ಒಂದು ಗಿಡ ಬಳ್ಳಿಗಳನ್ನು ನಾವು ಹಾಕಿ ಅದರ ಒಂದು ಕಾಯನ್ನು ಸೇವನೆ ಮಾಡ್ತಾ ಬಂದರೆ ನಮ್ಗೆ ಅನೇಕ ರೀತಿಯ ಅನುಕೂಲಗಳಿದೆ. ಗಿಡ ಮರ ಬಳ್ಳಿ ಇವೆಲ್ಲನೂ ನಮ್ಮ ಪ್ರಕೃತಿಯಲ್ಲಿದೆ. ಅದನ್ನು ನಾವು ಐಡೆಂಟಿಫೈ ಮಾಡಿ ತಿಳ್ಕೊಂಡು ಅದನ್ನು ಯೂಸ್ ಮಾಡ್ತಾ ಬಂದರೆ ನಮ್ಗೆ ಯಾವ ಕಾಯಿಲೆ ಸರಿ ಇರಲಿಲ್ಲ. ಮತ್ತು ಇದರಲ್ಲೂ ಅಷ್ಟೇ, ಈ ಎಲೆಯಿಂದ ಕಷಾಯ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಂತಹ ಜ್ವರಗಳಿರಲಿ ಮಾಯವಾಗುತ್ತೆ. ಈ ಕಾಡು ಚಿಕ್ಕಡೆ ಸಿಕ್ಕೋದು ಭಾರಿ ಕಷ್ಟ ನೋಡಿ. ಆ ಒಂದು ಹೂವು ಪ್ರತಿಯೊಂದೂ ಸೇಮ್ ಅದೇ ಥರ ಇದೆ. ಇದು ಏನಪ್ಪ ಅಂದರೆ ಎಲ್ಲ ಕಡೆ ಇರಲ್ಲ, ಈ ಅರಣ್ಯ ಕಾಡುಗಳು ಇಂಥ ಕಡೆ ಇದು ಲಭ್ಯ ಇರ್ತದೆ. ಇದನ್ನು ಈ ಕಾಯನ್ನು ಕಲೆಕ್ಟ್ ಮಾಡಿಕೊಂಡು ಅದು ಒಣಗಿಸಿ ಬೀಜವನ್ನು ಇದು ಮಾಡಿ ಆಗಾಗ ಸೇವನೆ ಮಾಡ್ತಾ ಬಂದರೆ ಹಸಿವು ಹಸಿವು ಅಂತ ಜಾಸ್ತಿ ಇದು ಮಾಡ್ತಾರೆ. ಆ ಹಸಿವನ್ನು ನೀಗಿಸೋ ಶಕ್ತಿ ಇದಕ್ಕಿದೆ. ಮತ್ತು ಇದರ ಬೇರು ಸಹ ನಮಗೆ ಆಯುರ್ವೇದಿಕ್ಕಲ್ಲಿ ಬಹಳ ಮುಖ್ಯವಾಗಿ ಸಿಗ್ತದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ.